ಸಹಕಾರ ಸಹಕಾರ ಅಂದ್ರೆ ಏನು ಅಂತ ನಮಗೆಲ್ಲ ಗೊತ್ತಿದೆ. ಇಂಥ ಸೊಸೈಟಿಗಳು ಭಾರತದ ತುಂಬೆಲ್ಲ ಇದ್ದಾವೆ. ಇಂಥ ಸೊಸೈಟಿ ಹಳ್ಳಿಯಲ್ಲಿ ಇಲ್ಲದೆ ಇರ್ತಿದ್ರೆ ಏನಾಗ್ತಿತ್ತು? ಒಂದು ಸಲ ವಿಚಾರ ಮಾಡಿ, ಏನಾಗ್ತಿತ್ತು? ನಮ್ಗೆ ಯಾರಿಗೂ ಇಷ್ಟು ಸರಳವಾಗಿ, ಇಷ್ಟು ಸುಲಭವಾಗಿ, ಇಷ್ಟು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತಿರ್ಲಿಲ್ಲ. ಹಾಗಿದ್ದಾಗ ನಾವು ಸಾಲಕ್ಕೆ ಎಲ್ಲಿಗೆ ಹೋಗ್ಬೇಕಾಗಿತ್ತು? ಬೇರೆ ಯಾವ್ದೋ ಪ್ರೈವೇಟ್ ಫೈನಾನ್ಸಿಗೋ ಬೇರೆ ಯಾರ್ದೋ ಸಾಹುಕಾರರಲ್ಲಿಗೋ ಹೋಗ್ಬೇಕಾಗಿತ್ತು. ತಪ್ಪೇನು? ಅಲ್ಲಿ ಬಡ್ಡಿ ದರ ಜಾಸ್ತಿ ಇರ್ತಿತ್ತು. ಹಾಗಾದಾಗ ನಮ್ಗೆ ಕಷ್ಟ ಆಗ್ತಿತ್ತು. ಸೊ ಆ ಕಷ್ಟ ತಪ್ಪಿಸ್ಲಿಕ್ಕೆ ಹೀಗೆ ಹಳ್ಳಿ ಹಳ್ಳಿಯಲ್ಲಿ ಒಂದೊಂದು ಸೊಸೈಟಿ ಇರ್ಲಿ. ಆ ಸೊಸೈಟಿಯನ್ನ ಸರ್ಕಾರ ನಡೆಸುವುದಿಲ್ಲ. ಮತ್ತೆ ಯಾರು ನಡೆಸ್ತಾರೆ? ಇಲ್ಲಿಯ ಸರ್ಕಾರ ಯಾರು? ನೀವೇ. ನಿಮ್ಮ ಹಳ್ಳಿಯ ಜನರೇ ಒಟ್ಟು ಸೇರಿ ಒಂದು ಆಡಳಿತ ಮಂಡಳಿ. ಆ ಆಡಳಿತ ಮಂಡಳಿಯವರೇ ನೀವೇ ನಿಮ್ಗೆ ಬೇಕಾದಂಗೆ ನಡೆಸ್ರಿ ಅಂತ ಹೇಳಿ ನಿಮ್ಮ ಕೈಗೆ ಒಂದು ಸಂಸ್ಥೆಯನ್ನ ಕೊಟ್ಟಿದ್ದೇವೆ. ನೀವು ಚೆನ್ನಾಗಿ ನಡೆಸ್ತಾ ಇದ್ದಾಗ ಈ ಸಂಸ್ಥೆ ನಡೀಲಿ ಅಂತ ಹೇಳಿ ಏನ್ ಮಾಡ್ತಾರೆ ಅಂದ್ರೆ, ಇದಕ್ಕೆ ಸರ್ಕಾರ ಕೂಡ ಒಂದಿಷ್ಟು ಸವಲತ್ತು ಕೊಡ್ತದೆ. ಹಾಗಾಗಿ ನಮ್ಗೆ ಈ ಸೊಸೈಟಿಗಳಿಂದ ಸಾಲ ತಗೊಂಡವರಿಗೆ, ಹೌದಪ್ಪ ಚೆನ್ನಾಗಿ ಸೊಸೈಟಿ ಜೊತೆ ವ್ಯವಹಾರ ಮಾಡ್ತಾ ಇದ್ದಾರೆ, ಸೊಸೈಟಿ ವ್ಯವಹಾರ ಚೆನ್ನಾಗಿದೆ, ಅದರಲ್ಲಿ ಸಾಲ ತಗೊಂಡವರಿಗೆ ಸೊನ್ನೆ ಪರ್ಸೆಂಟ್ ಬಡ್ಡಿ. ಈಗ ಝೀರೋ.